ಸಾಗರದಲ್ಲಿ ಫೆಬ್ರವರಿ ಹನ್ನೊಂದರಂದು ಬಟ್ಟೆ ಅಂಗಡಿ ಮುಂದೆ ನಿಲ್ಲಿಸಿದ್ದ ಬೈಕನ್ನ ಯಾರೋ ಒಬ್ಬ ಆಸಾಮಿ ಕದ್ದು ಪರಾರಿಯಾಗಿದ್ದ. ಈ ಕುರಿತು ಬೈಕ್ ಮಾಲೀಕ ಉದಯ್ ಸಾಗರ ಪೇಟೆಯ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದರು. ಬೈಕ್ ಕಳ್ಳತನ ಕಳ್ಳನನ್ನ ಬೆನ್ನತ್ತಿದ ಪೊಲೀಸರು ಕೇವಲ ಹತ್ತು ದಿನದಲ್ಲಿ ಆರೋಪಿಯನ್ನ ಬಂಧಿಸಿದ್ದಾರೆ. ಆರೋಪಿಗಳಾದ Mohammed Kharim ಮತ್ತು Vinod ಎಂಬ ಇಬ್ಬರು ಈಗ ಪೊಲೀಸರ ಅತಿಥಿಯಾಗಿದ್ದಾರೆ. ಆರೋಪಿಗಳಿಂದ ಎಪ್ಪತ್ತು ಸಾವಿರ ಮೌಲ್ಯದ ಹೀರೋ ಹೊಂಡಾ ಬೈಕ್ ವಶಪಡಿಸಿಕೊಳ್ಳಲಾಗಿದೆ. ಸಾಗರ ಪೊಲೀಸರ ಕಾರ್ಯವೈಖರಿಗೆ ಜಿಲ್ಲಾ ಎಸ್ಪಿ ಮಿಥುನ್ ಕುಮಾರ್ ಉತ್ತಮ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ.
ಮಾಹಿತಿ ಕೊಟ್ಟರೆ ನಾವು ಫಿಂಗರ್ ಪ್ರಿಂಟ್ ತಗೊಳ್ತೀವಿ. ಒಮ್ಮೆ ಫಿಂಗರ್ ಪ್ರಿಂಟ್ ಸ್ಟೋರ್ ಆಯ್ತು ಅಂತ ಹೇಳಿದ್ರೆ ಮುಂದಿನ ದಿನದಲ್ಲಿ ನಮಗೆ ಈಸಿ ಆಗ್ತದೆ. ಒಂದು, ಎರಡು, ತಾವೆಲ್ಲ ಸಿಗಂದೂರ್ ರೋಡ್, ಸಿಗಂದೂರ್ ಎಷ್ಟೇ ಕಳುವು ಆಗ್ತಾ ಇಲ್ಲ ಅಂದ್ರೂ ಸಹ ಸಣ್ಣ ಪುಟ್ಟ ಪ್ರಮಾಣದಲ್ಲಿ ಕಳುವು ಆಗ್ತದೆ. ನೀವು ಏನ್ ಅಡಿಕೆಯನ್ನ ಒಣಗಿಸ್ಲಿಕ್ಕೆ ಇಟ್ಟಿರ್ತೀರಾ, ಅಟ್ಲೀಸ್ಟ್ ಅಲ್ಲಿ ಒಂದು ಸಿ ಸಿ ಹಾಕೊಂಡು ಇಟ್ಕೊಳ್ಳೋದ್ರಿಂದ ಅವರಿಗೆ ಭಯ ಹುಟ್ಟಬಹುದು. ಇಲ್ಲಾಂದ್ರೆ ಒಮ್ಮೆ ಕಳುವಾಗೋದ್ಮೇಲೆ ಅವನ್ನ ರಿಕವರಿ ಮಾಡೋದು ಬಹಳ ಕಷ್ಟ. ಮತ್ತೆ ಎರಡು ಮೂರು ತಿಂಗಳು ಹೋಗ್ತದೆ. ಪಾಪ ರೈತ ಬೆಳೆ ಬೆಳೆದ ಸಕಾಲದಲ್ಲಿ ಅವನ ಹಣನೂ ಸಿಗೋದಿಲ್ಲ. ಅಥವಾ ನಾವು ಸೀಸ್ ಮಾಡಿ ಪಿ ಎಫ್ ಹಾಕಿ ನಂತರದಲ್ಲಿ ಹಣ ಬರ್ಬೇಕಂದ್ರೆ ಅವರು ಒಂದು ಲಕ್ಷ ಆಗಬೇಕು, ಸಾಲ ಮಾಡ್ಕೊಂಡಿದ್ದಾರೆ ರೈತರು. ಸೊ ನಾನು ಅವ್ರ ಸುರಕ್ಷತೆ ದೃಷ್ಟಿಯಿಂದ ಆದಷ್ಟು ಎ ಪಿ ಎಂ ಸಿಗಳು ಅಥವಾ ಸಿ ಸಿ ಕ್ಯಾಮೆರಾ ಇದ್ದಲ್ಲಿ ಅವುಗಳನ್ನು ಇಡಬೇಕು. ಒಣಗಿಸುವಲ್ಲಿ ಅವರೇ ಇಟ್ಕೊಂಡು ಮಾಡಿ ಒಣಗಿದ ನಂತರದಲ್ಲಿ ಸುರಕ್ಷಿತ ಸ್ಥಳವನ್ನು ಹುಡುಕೋದು ಸೂಕ್ತ ಅಂತ ಹೇಳಿದ್ವಿ. ಮತ್ತು ಔಟ್ಸೈಡರ್ಸ್ ಯಾರೇ ಅಪರಿಚಿತರು ನಿಮ್ಮ ಗ್ರಾಮದಲ್ಲಿ ಅಡಿಕೆಗಳು ತಕ್ಕ ಖರೀದಿಗೆ ಬರಲಿ, ಪಾತ್ರೆ ಅಥವಾ ಏನೇ ಮಾರಾಟ ಮಾಡ್ಲಿಕ್ಕೆ ಬಂದ್ರು ಅವರುಗಳ ಫೋಟೋವನ್ನ ನೀವು ತಗೊಳ್ಬಹುದು. ಫೋಟೋವನ್ನ ತಕೊಂಡಿಟ್ಕೊಳ್ಳೋದ್ರಿಂದ ಮುಂದಿನ ದಿನ ನಮ್ಮ ವ್ಯಾಪ್ತಿಯಲ್ಲಿ ಈ ಒಂದು ಮೂರ್ನಾಲ್ಕು ತಿಂಗಳಿಂದ ಕೆಲವೊಂದು ಅಪರಾಧಗಳು ನಡೆದಿದ್ದು, ಮುಖ್ಯವಾಗಿ ಬೈಕ್ಗಳು ಇರಬಹುದು ಅಥವಾ ಈ ಮರ್ಗಿ ಏಜೆನ್ಸಿ ಅಂತ ಹೇಳಿ ಒಂದು ಏಜೆನ್ಸಿಯ ಶಟರ್ಸ್ ಅನ್ನ ಎತ್ತಿ ಕಳ್ಳರು ಕೆಲವೊಂದು ವಸ್ತುಗಳನ್ನು ಕಳುವು ಮಾಡಿಕೊಂಡು ಇದರಲ್ಲಿ ಡಿ we are ಸಹ ಹೋಗಿತ್ತು. ಈ ಪ್ರಕರಣವನ್ನ ಪತ್ತೆ ಹಚ್ಚಲು ನಮ್ಮ ನಗರ ಠಾಣೆಯ ಮುಖ್ಯವಾಗಿ ಇನ್ಸ್ಪೆಕ್ಟರ್ ಮತ್ತೆ ಪಿ ಎಸ್ ಐ ಯಲ್ಲಪ್ಪ ಮತ್ತೆ ಎಲ್ಲ ಪಿ ಎಸ್ ಐ ಅವರು ಮತ್ತೆ ತಂಡದವರು, ಆ ಎಂಟ ಅಪರಾಧ ಸಿಬ್ಬಂದಿಗಳು ಮುತುವರ್ಜಿ ವಹಿಸಿ ಒಟ್ಟು ಮೂರು ಪ್ರಕರಣಗಳಲ್ಲಿ ಈಗಾಗಲೇ ಆರೋಪಿಯನ್ನ ಪತ್ತೆ ಮಾಡಿ ಆರೋಪಿತರಿಂದ ಸಂಬಂಧಪಟ್ಟ ಸ್ವತ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಮರ್ಗಿ ಏಜೆನ್ಸಿಗೆ ಸಂಬಂಧಪಟ್ಟಂತೆ ಅದು ಡಿ we are ಹೋಗಿತ್ತು. ಆರೋಪಿತರನ್ನ ಪತ್ತೆ ಹಚ್ಚಿ ಆರೋಪಿತರಿಂದ ಸಂಬಂಧಪಟ್ಟ ಹಣವನ್ನು ವಶಪಡಿಸಿಕೊಂಡಿದ್ದಾರೆ. ಅದೇ ರೀತಿ ಆನಂದಪುರ ಠಾಣೆಯಲ್ಲಿ ಶಟರ್ಸ್ ಅನ್ನು ಎತ್ತಿ ಟಿವಿಯನ್ನ ಕರ್ ಕಿತ್ಕೊಂಡು ಹೋಗಿದ್ರು. ಆ- ಆ ಕುರಿತಾಗಿ ಎರಡು ಟಿವಿಗಳನ್ನು ಸಹ ಈಗಾಗಲೇ ವಶಪಡಿಸಿಕೊಂಡಿದ್ದಾರೆ. ಹಾಗೂ ಅತಿ ಪ್ರಮುಖವಾಗಿ ನಮ್ಮಲ್ಲಿ ಬೈಕ್ಗಳು ಪದೇ ಪದೇ ಕಳವಾಗ್ತಾ ಇದ್ದು, ಅದೇ ರೀತಿ ಸಾಕಷ್ಟು ಬೈಕ್ಗಳನ್ನ ಪತ್ತೆ ಮಾಡಿದ್ದಾರೆ. ಇಲ್ಲಿಯೂ ಸಹ ಒಂದು ಹೀರೋ ಬೈಕ್ ಅನ್ನು ನಿಲ್ಲಿಸಿದ್ದನ್ನ ಕಳುವು ಮಾಡ್ಕೊಂಡು ಹೋಗಿದ್ರು. ಅದನ್ನು ಸಹ ಉದಯ್ ಕುಮಾರ್ ಅನ್ನೋರ್ ಬೈಕ್ ಅನ್ನ ಅದನ್ನು ಸಹ ಪತ್ತೆ ಮಾಡಿ ಆರೋಪಿತ ಮೊಹ- ಮೊಹಮ್ಮದ್ ರಖಮ್ ಮತ್ತೆ Vinod ಇವರು ಬೈಕ್ ಅಫೆಂಡರ್ಗಳಾಗಿ ಅರೆಸ್ಟ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಬೈಕಿಗೆ ಸಂಬಂಧಪಟ್ಟಂತೆ ಆ, ಜಾವೀದ್ ಖಾನ್, ರುಕ್ಮಾನ್, ಅಜ್ಗರ್ ಪಾಷಾ ಅಂತೇಳಿ ಇವರನ್ನು ಸಹ ದಸ್ತಗಿರಿ ಮಾಡಿ ಇವರುಗಳಿಂದ ಈಗಾಗಲೇ ಸ್ವತ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಆ, ನಮ್ಮ ತನಿಖಾ ತಂಡದ ಅದರಲ್ಲೂ ಸಾಕಷ್ಟು ಪ್ರಗತಿಯನ್ನ ಸಾಧಿಸಿದ್ದಾರೆ. ಇನ್ನು ಆರೋಪಿತರು ಗೊತ್ತಿದೆ, ಸ್ವಲ್ಪ ಹೆಚ್ಚಾಗಿ ಏನಾಗಿದೆ, ಔಟ್ಸೈಡರ್ಸ್ ಬಂದು ಅಪರಾಧ ಮಾಡ್ತಾ ಇದ್ದಾರೆ, ನಾಟ್ ಸಾಗರ.